ನಮಸ್ಕಾರ ಎಲ್ಲರಿಗೂ. ಹಂಪಿಯ ವಿಶೇಷವಾದ ಅದ್ಭುತವಾದ ಎಷ್ಟೋ ಜನಗಳಿಗೆ ಗೊತ್ತಿಲ್ಲದೆ ಇರತಕ್ಕಂತಹ ಒಂದು ವಿಶೇಷವಾದ ಮಾಹಿತಿ, ಒಂದು ವಿಶೇಷವಾದ ಜಾಗ, ವಿಶೇಷವಾದ ಒಂದು ಹೇಳೋಕ್ಕಾಗದೇ ಇರೋಂತಹ ಒಂದು ಜಾಗವನ್ನು, ಒಂದು ಸ್ಥಳವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದು ನೀವು ನೋಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಬನ್ನಿ, ಅದು ಯಾವುದು, ಹೇಗಿದೆ, ಅದರದ್ದು ವಿಶೇಷ ಏನು ಅಂತ ತೋರಿಸ್ಕೊಂಡು ಬರ್ತೀನಿ. ನಾನೀಗಿರ್ತಕ್ಕಂಥದ್ದು ಗೋಪುರದ ಮುಂಭಾಗ. ಇದೇ ದಾರಿಯಲ್ಲಿ ಹೋದರೆ ನಾವು ತುಂಗಭದ್ರಾ ನದಿಗೆ ಹೋಗ್ತೀವಿ. ಇಲ್ಲಿ ಕಾಣಿಸ್ತಕ್ಕಂಥದ್ದು ವಿದ್ಯಾರಣ್ಯ ಮಠ. ಈ ಮಠದಲ್ಲೇ ಇದು ಮುಖ್ಯದ್ವಾರ. ಅಲ್ಲಿ ನಾವು ಹೋಗಿ ಅದೇನು ವಿಶೇಷ ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ. ಇದು ವಿದ್ಯಾರಣ್ಯ ಮಠ. ಮಠಕ್ಕೆ ಹೋಗೋ ದಾರಿಲಿ ಮಠದಲ್ಲೇ ಇದು ಇದೆ. ಬನ್ನಿ, ಅದೇನು ವಿಶೇಷತೆ ಅಂತ ನಾನು ನಿಮಗೆ ಒಳಗಡೆ ಹೋದಾಗ ತೋರಿಸ್ತೀನಿ. ಬನ್ನಿ. ನೀವು ಒಳಗಡೆ ಬಂದ ತಕ್ಷಣ ನಿಮಗೆ ಈ ರೀತಿ ವಿಶಾಲವಾದಂತಹ ಒಂದು ರೂಮ್ ಸಿಗುತ್ತೆ. ಈ ರೂಮ್ನಲ್ಲೇ ನಾನು ಹೇಳಿರ್ತಕ್ಕಂತಹ ವಿಶೇಷವಾದ ವಿಷಯ ಅಡಗಿರೋದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ನೀವು ಇದನ್ನು ನೋಡಬೇಕು ಅಂದರೆ ತಪ್ಪದೆ ವಿಡಿಯೋನ ಸಂಪೂರ್ಣವಾಗಿ ನೋಡಿರಿ, ಸ್ಕಿಪ್ ಮಾಡದೇ ಇರೋ ಥರ ನೋಡಿ. ಅದೇನು ವಿಶೇಷ ಅಂತ ತೋರಿಸ್ತೀನಿ ಬನ್ನಿ. ಇದಕ್ಕೆ ಮೊದಲು ಮಾಡಬೇಕಾಗಿದ್ದ ಕೆಲಸ ಏನು ಅಂತಂದರೆ, ಎಲ್ಲ ಬಾಗಿಲುಗಳನ್ನು ಕ್ಲೋಸ್ ಮಾಡ್ಕೋಬೇಕು. ಇದನ್ನು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ರೆ ನಿಮ್ಮ ಮೈ ರೋಮಾಂಚನ ಆಗೋದಂತೂ ಸತ್ಯ. ಎರಡನೇದು, ಈ ಬಾಗಿಲು ಹಾಕ್ಕೊಳ್ಳಿ. ತುಂಬ ಕತ್ಲು ಸಿಗುತ್ತೆ. ಕತ್ಲಾದ ತಕ್ಷಣ ಇಲ್ಲಿ ಒಂದು ಸಣ್ಣ ರಟ್ ಪೀಸ್ ಇದು ಯಾವಾಗಲೂ ಇಲ್ಲಿರುತ್ತೆ. ಇದನ್ನು ಈ ರೀತಿ ಇಲ್ಲಿ ಇರ್ತಕ್ಕಂತಹ ಈ ಕಿಟಕಿಗೆ ಇದನ್ನಿಟ್ಟು ಕವರ್ ಮಾಡಬೇಕು. ಬಾಗಿಲು ಕಿಟಕಿಲಿ ಗೋಪುರವನ್ನು ತೋರಿಸು. ವಿಶೇಷ ಏನು ಅಂತಂದರೆ, ಈ ಗೋಪುರ ಏನು ಕಾಣಿಸ್ತಾ ಇದೆಯಲ್ಲ, ಅದರದ್ದಲ್ಲೇ ವಿಶೇಷ ಇದೆ. ಬನ್ನಿ, ನಾನು ತೋರಿಸ್ತೀನಿ ಏನು ಮಾಡಬೇಕು ಅಂತ. ಇದನ್ನು ಈ ರೀತಿಯಾಗಿ ಮುಚ್ಚಿದ್ರೆ, ಎಸ್, ನಾನು ಹೇಳಿದ ವಿಶೇಷ ನಾನು ಕಾಣಿಸಲ್ಲ ನಿಮಗೆ, ನಾನು ಹೇಳಿದ ವಿಶೇಷ ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಎಸ್, ನಾನು ಹೇಳಿದ ವಿಶೇಷ ಇಲ್ಲಿದೆ, ಕಾಣಿಸ್ತದನಾ? ಎಸ್. ನೀವು ವಿರೂಪಾಕ್ಷೇಶ್ವರ ದೇವಸ್ಥಾನಕ್ಕೆ ಬರ್ತಾ ಹಿಂದ್ಗಡೆ ಬಂದಾಗ ಅಲ್ಲಿ ವಿರೂಪಾಕ್ಷೇಶ್ವರ ಮುಖ್ಯ ಗೋಪುರ, ಬಿಷ್ಟಪ್ಪಯ್ಯ ಗೋಪುರದ ನೆರಳು ಬರೀ ಬ್ಲ್ಯಾಕ್ ಆ್ಯಂಡ್ ವೈಟ್ ಶ್ಯಾಡೋ ಮಾತ್ರ ಉಲ್ಟಾ ಕಾಣಿಸುತ್ತೆ. ಆದರೆ ಇಲ್ಲಿ ಸಂಪೂರ್ಣವಾಗಿ ಅಲ್ಲಿರ್ತಕ್ಕಂತಹ ಸಂಪೂರ್ಣ ಕಲರ್ ಪಿಕ್ಚರ್, ಅಂದರೆ ವರ್ಣರಂಜಿತವಾದಂತಹ ಗೋಪುರವನ್ನು ಉಲ್ಟಾ ನೀವು ಇಲ್ಲಿ ಕಾಣಬಹುದು. ಸ್ವಲ್ಪ ಬಿಸಿಲಿನ ಪ್ರಮಾಣ ಕಮ್ಮಿ ಇದೆ.
ಮಧ್ಯಾಹ್ನ ಹೊತ್ತಲ್ಲಿ 12 ಗಂಟೆ 1 ಗಂಟೆ ಸುಮಾರಿಗೆ ಬಂದಾಗ ಇದನ್ನು ಸಂಪೂರ್ಣವಾಗಿ ನಾವು ಚೆನ್ನಾಗಿ ವೀಕ್ಷಣೆ ಮಾಡ್ಬೋದು. ಇಲ್ಲಿ ಅಡ್ಡಾಡತಕ್ಕಂತಹ ಜನಗಳು ಕೂಡ ನಮ್ಮ ಕಣ್ಣಿಗೆ ಕಾಣಿಸ್ತಾರೆ. ಇದು ವಿರೂಪಾಕ್ಷೇಶ್ವರ ಮುಖ್ಯ ಗೋಪುರ, ಬಿಷ್ಟಪ್ಪಯ್ಯ ಗೋಪುರ ಅಂತ ಕರೀತಾರೆ. ಈ ಗೋಪುರದ ನೆರಳನ್ನು ನಾವಿಲ್ಲಿ ಉಲ್ಟಾ ಕಾಣಬಹುದಾಗಿದೆ. ಇದರ ವಿಜ್ಞಾನಕ್ಕೆ ಪಿನ್ ಹೋಲ್ ಟೆಕ್ನಾಲಜಿ ಅಂತಾರೆ. ದೂರದಿಂದ ಬರ್ತಕ್ಕಂತಹ ಒಂದು ನೆರಳು ಸಣ್ಣ ರಂಧ್ರದಿಂದ ಒಳಗಡೆಗೆ ಗೋಡೆ ಮೇಲೆ ಅಥವಾ ಯಾವುದಾದ್ರೊಂದು ಖಾಲಿ ಇರತಕ್ಕಂತಹ ಒಂದು ವಸ್ತುವಿನ ಮೇಲೆ ಬಿದ್ದಾಗ ಅದರ ನೆರಳು ಉಲ್ಟಾ ಆಗುತ್ತೆ. ಅದೇ ಇಲ್ಲಿ ಕಾಣಿಸ್ತಿರ್ತಕ್ಕಂತಹದ್ದು. ಇದನ್ನು ವಿಶೇಷವಾಗಿ ಯಾರಿಗೂ ಬಹಳಷ್ಟು ಜನಗಳಿಗೆ ಇದು ಗೊತ್ತೇ ಇಲ್ಲ. ಹಂಪಿಯಂತಹ ವಿಶೇಷತೆಗಳು ಹಂಪಿಲಿ ಬಹಳಷ್ಟಿದ್ದಾವೆ. ಇಂಥ ವಿಶೇಷವಾದ ಸ್ಥಳಗಳನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ನನ್ನ YouTube channel Joshi Hampi photography ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇಂತಹ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಮಾಡಿ ತೋರಿಸೋಕೆ ನನಗೆ ನಿಮ್ಮ ಸಪೋರ್ಟ್ ಅವಶ್ಯಕತೆ ಇದೆ. ಎಸ್, ಆ ಕಿಟಕಿಯಿಂದ ಈ ರಟ್ಟನ್ನು ತೆಗೆದಾಗ ಕಾಣಿಸುತ್ತೆ, ಬಟ್ ಗೋಪುರ ಏನು ಅಂತ ನಮಗೆ ಅಷ್ಟು ಸ್ಪಷ್ಟವಾಗಿ ಗೊತ್ತಾಗೋದಿಲ್ಲ. ನೀವಿಲ್ಲಿ ಗಮನಿಸ್ಬೋದು, ಕಿಟಕಿ ಇರೋದ್ರಿಂದ ಅದು ಅಷ್ಟೊಂದು ಸ್ಪಷ್ಟವಾಗಿ ಕಾಣೋದಿಲ್ಲ. ನೋಡಿ, ಇಂತಹ ವಿಶೇಷವಾದ ತಂತ್ರಜ್ಞಾನ ನಮ್ಮ ಹಿರಿಯರಿಗೆ ಗೊತ್ತಿತ್ತು. ಈ ಒಂದೇ ಒಂದು ರಂಧ್ರದಿಂದ ಆ ಗೋಪುರವನ್ನು ನಾವು ಉಲ್ಟಾ ನೋಡಬಹುದು. ಇಂಥ ಟೆಕ್ನಾಲಜಿ ಅಲ್ವಾ? ನೋಡಿ ಯಾವ ರೀತಿ ಕಾಣಿಸುತ್ತೆ. ಇಲ್ಲಿರ್ತಕ್ಕಂತಹ ಸಾಲು ಮಂಟಪಗಳು, ಇಲ್ಲೊಂದು ಲೈಟ್ ಕಂಬ ಇದೆ, ಅದು ಆ ಲೈಟ್ ಕಂಬ. ಇಲ್ಲಿರ್ತಕ್ಕಂತಹ ಗುಡಿಗಳು, ಗೋಪುರಗಳು ಎಲ್ಲವೂ ಇಲ್ಲಿ ಸಂಪೂರ್ಣವಾಗಿ ಉಲ್ಟಾ ಕಾಣುತ್ತೆ. ಇದನ್ನು ನೀವು ನೋಡಬೇಕಾದ್ರೆ ಈ ಬಾರಿ ಹಂಪಿಗೆ ಬಂದಾಗ ತಪ್ಪದೇ ಈ ಜಾಗಕ್ಕೆ ಬನ್ನಿ. ಜಾಗಗಳು ಹಂಪಿಲಿ ತುಂಬಾ ಇದ್ದಾವೆ, ತುಂಬ ಸಾಕಷ್ಟಿದ್ದಾವೆ. ಅದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ನೀಡ್ತಾ ಹಂಪಿಯನ್ನು ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದು ಈ ರೀತಿ ಬಂದಾಗ ವಿರೂಪಾಕ್ಷೇಶ್ವರ ಗೋಪುರ ಏನಿದೆ, ಆ ಗೋಪುರದ ಮಾರ್ಗವಾಗಿ ನೀವು ಬಂದಾಗ ಇಲ್ಲಿಂದ ಹಿಂದ್ಗಡೆಯಿಂದ ಬರ್ತೀರಿ. ಹಿಂದ್ಗಡೆಯಿಂದ ನೀವು ಹೀಗೆ ಬರ್ತೀರಾ. ಇಲ್ಲಿಂದ ಬಂದರೆ ಇಲ್ಲಿ ಇದೇ ರೀತಿಯಾಗಿ ಹೋದರೆ ನಮಗೆ ತುಂಗಭದ್ರಾ ನದಿ ಸಿಗುತ್ತೆ. ಈ ರೀತಿಯಾಗಿ ಬಂದಾಗ ವಿದ್ಯಾರಣ್ಯ ಮಠಕ್ಕೆ ಅಧಿಪತಿಗಳು ಗುರು ಇದ್ದಾರೆ. ಅವರಿಗೆ ಸದ್ಯಕ್ಕೆ ಯಾತ್ರೆಯಲ್ಲಿರ್ತಾರೆ. ನೀವು ಬಂದಾಗ ಸ್ವಾಮೀಜಿಗಳನ್ನು ಕೂಡ ಭೇಟಿಯಾಗಿ ಅವರ ದರ್ಶನವನ್ನು ಪಡಿಬಹುದು. ಈ ರೀತಿಯಾದ ವಿಶೇಷವಾದಂತಹ ಜಾಗಗಳಿಗೆ ಮತ್ತೊಮ್ಮೆ ತೋರಿಸ್ತಾ ಹೋಗ್ತೀನಿ. ಧನ್ಯವಾದಗಳು.